Sister, it ಕಲ್ಸಕ್ಕೆ ಬಾಣ್ಲಿನೋ ಪಾತ್ರೆನೋ ತಗೊಳ್ಳೋದಲ್ವಾ? ನೋಡಿ, ಹಿಟ್ಟೆಲ್ಲ ಹಿಂಗ್ ಕೆಳಗಡೆ ಬಿದ್ದಿದೆ.
ಓ, ನಾನ್ ನೋಡ್ಲೇ ಇಲ್ಲ.
ತಾ ಮಗ, ತಗೊಳ್ಳ ನೀರು.
ಕೊಳಕ್ ನನ್ ಮಕ್ಕಳು. ಸರಿ ಕಣೋ, ನಾನು ಹೊರಡ್ತೇನೆ.
ಏಯ್ ಇರೋ ಮಗ, ಎಷ್ಟೋ ದಿನ ಆದ್ಮೇಲೆ ಬಂದಿದ್ಯಾ, ಚಪಾತಿ ತಿನ್ಕೊಂಡು ಹೋಗುವಂತೆ.
ಚಪಾತಿನ ಬೇಡ ಕಣೋ.
ಏಯ್ ಇರೋ ದಿವ್ಯಾ, ಮೊಟ್ಟೆ ತಗೊಂಬರ್ತೀನಿ, ಮೊಟ್ಟೆ ಪಲ್ಯ ಮಾಡೆ.
ಹ್ಮ್, ಆಯ್ತು.
ಸಿಸ್ಟರ್, ತಟ್ಟೆಲೇನೋ ಗಲೀಜಿದೆ, ಸ್ವಲ್ಪ ಒರ್ಸ್ಕೊಡ್ತೀರಾ?
ಒಳಗಡೆನೆ ಒರ್ಸ್ಕೊ ಬಂದ್ನಲ್ಲ.
ಇಲ್ಲಿ.
ಸ್ವಲ್ಪ. ನಮ್ಮನೇಲಿ ತಟ್ಟೆ, ಪಾತ್ರೆ, ಲೋಟ ಎಲ್ಲ ಹಿಂಗೆ ಒರ್ಸೋದು. ಇನ್ ಕೇಸ್ ಕೈ ಗಲೀಜಿದಾಗ ಮಸಿ ಬಟ್ಟೆ ಸಿಕ್ಕಿಲ್ಲ ಅನ್ಕೊಳ್ಳಿ, ಹಿಂಗೆ ಒರ್ಸ್ಕೊಬಿಡ್ತೀನಿ. ಇರಿ, ಚಪಾತಿ ತಗೊಬರ್ತೀನಿ.
ಏನೋ ಮಗ ಯೋಚನೆ ಮಾಡ್ತಿದ್ಯಾ? ತಿನ್ನೋ ತಿನ್ನೋ ಮಗ, ತಿನ್ಸ್ಲೇನಾ?
ಏಯ್ ಬೇಡ ಕಣೋ, ನಾನೇ ತಿಂತೀನಿ.
ಡೇಯ್ ಮಗ, ಹಾಸ್ಟೆಲ್ ಇದ್ದಾಗ ನೀನ್ ನನಗ್ ತಿನ್ನಿಸ್ತಿದ್ದೆ, ನಾನ್ ನಿನಗ್ ತಿನ್ನಿಸ್ತಿದ್ದೆ. ಎಷ್ಟ್ ಬ್ಯೂಟಿಫುಲ್ ಆಗಿರೋದಿಲ್ಲ ಆ ಡೇಸ್ ಎಲ್ಲ. ಇವತ್ ನಾನ್ ನಿನಗ್ ತಿನ್ನಿಸ್ತೀನಿ. ಆ ಮೆಮೊರಿನ ಮತ್ತೆ ರೀಕ್ರಿಯೇಟ್ ಮಾಡೋಣ.
ಐ ಮೊಟ್ಟೆ ಪಲ್ಯ.
ಟಿಪ್ಪು, ಎಷ್ಟ್ ಸಲ ಹೇಳಿದ್ದೀನಿ ಹೇಳು, ಬೇರೆ ತಟ್ಟೆಯಿಂದ ಎತ್ಕೋಬಾರ್ದು ಅಂತ. ಇಡಲಿ ಇಡಲಿ.
ಸಾರಿ ಪಪ್ಪ.
ದಿವ್ಯಾ, ಇವಳು ಮೂಗ್ ಕ್ಲೀನ್ ಮಾಡ.
ಆ? ಬಂದೆ. ಡಿಂಪು, ಎಷ್ಟ್ ಸಲ ಹೇಳಿದ್ದೆ ನಿಂಗ್ ಮೂಗ್ ಕ್ಲೀನ್ ಮಾಡ್ಕೊ ಅಂತ. ಬಾ ಇಲ್ಲಿ. ಹ್ಞೂ ಅನ್ನು.
ಆ ಅನ್ನು.
ಹ್ಞೂ ಅನ್ನು.
ಆ ಅನ್ನೋ.
ಜೋರಾಗ್ ಅನ್ನು.
ಏ, ಆ ಅನ್ನೋ.